ಇವಾಗ ಸದ್ಯಕ್ಕೆ ಅವರ ಒಂದು ಬಳಗದಲ್ಲಿ ಕಾಣಿಸ್ಕೊಂಡಿರುವಾಗಲೇ ಅವ್ರನ್ನ ಪ್ರೀತಿಸೋರು ಜಾಸ್ತಿ ಜನ ಯಾಕೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇಲ್ಲ, ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸೊ ನೀವೇನ್ ಹೇಳ್ತೀರಾ ಅದಕ್ಕೆ?
ಹೌದಣ್ಣ.
ಅದ್ರ ಬಗ್ಗೆ
ಅಣ್ಣ, ಇಲ್ಲಿ ಮೈಕ್ಗಳು ಇಟ್ಕೊಂಡು ನಿಮಗೆ ಪ್ರಶ್ನೆ ಕೇಳಕ್ಕೆ ಈಸಿ ಆಗಿರುತ್ತೆ. ಇವಾಗ ಒಳಗಡೆ ತನಿಖೆ ನಡೀತಿರುತ್ತೆ ಅಣ್ಣ.
ಹೌದು,
ನೀವು ಹೋಗಿ ತನಿಖೆಯಲ್ಲಿ 24 ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡೋಕೆ ಹೋದ್ರೆ ಅವ್ರಿಗೆ ಪ್ರಾಬ್ಲಮ್ ಅನ್ಸುತ್ತೆ ಇಲ್ವಾ ಅಣ್ಣ? ಅಲ್ವಾ, ಒಳಗಡೆ ಏನು ನಡೀತಾ ಇರುತ್ತೆ. ಇಲ್ಲಿ ನೀವುಗಳು ಸೋಷಿಯಲ್ ಮೀಡಿಯಾನಲ್ಲಿ ಮತ್ತೊಂದರಲ್ಲಿ ನಾವು ನೋಡ್ತಾನೆ ಇದ್ದೀವಿ. ಎಲ್ರಿಗೂ ಒಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಇದಾದ್ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ, ನಾನು ಮಾತಾಡೂ ಇಲ್ಲ, ಮಾತಾಡೋ ಸನ್ನಿವೇಶ ಇದೆ ಹಂಗನ್ಬಿಟ್ಟು ನಾವು ಓಡೋಗ್ಬಿಡೋಕ್ಕಾಗಲ್ಲ. ಇದರಿಂದ ಇಂಡಸ್ಟ್ರಿ ಅವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ, ಹೀರೋಗಳಿಗೆ, ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಯಾರೂ ಮಾಡ್ದಿರೋದೇನೂ ಮಾಡಿಲ್ಲ, ಆಗಿದೆ, ತಪ್ಪಾಗಿದೆ, ತಪ್ಪಾಗಿಲ್ಲಪ್ಪ ನಮ್ಮ ಬಾಸೇನು ತಪ್ಪು ಮಾಡಿಲ್ಲ ಅಂತ ಅನ್ಕೊಂಡು ನಾವು ತಿರ್ಗಾಡ್ತಾ ಇಲ್ಲ. ತಪ್ಪಾಗೋಗಿದೆ, ಯಾವುದೋ ಒಂದು ಕ್ಷಣ ಹಾಕ್ಬೇಕಿತ್ತು, ಆ ಗಳಿಗೆ ಕೆಟ್ಟದಾಗಿತ್ತು, ಆಗೋಗಿದೆ. ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕೀಳಂಗೆ ಮಾತಾಡೋದು, ಅವನು ಇವನು ಟ್ರೋಲ್ ಮಾಡೋದು, ಮತ್ತೊಂದು ಮಾಡೋದು ಯಾರು ಮಾಡಬೇಡಿ. ಯಾಕೆ ಅಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ. ಅದನ್ನು ಅನ್ಭೋಗ್ಸೋಕೆ ನೀವೆಲ್ಲರೂ ರೆಡಿಯಾಗಿರಿ. ನಾನು ಬಾಸ್ ಅಂತ ಪರ ನಿಂತ್ಕೊಂಡು ಮಾತಾಡ್ತಲ್ಲ, ಅದು ಯಾರೇ ಆಗಿರ್ಬೋದು, XYZ ಆಗಿರ್ಬೋದು, ನಾವೇ ತಪ್ಪು ಮಾಡಿರ್ಬೋದು, ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು, ತಪ್ಪು ತಪ್ಪೆ. ಕಾನೂನು ವಿರುದ್ಧ, ಕಾನೂನು ಪರ ಯಾರೂ ದೊಡ್ಡವರಲ್ಲ, ಆಯಿತಾ? ತಲೆ ತಗ್ಸ್ಲೇಬೇಕು. ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ. ಅದು ಬಿಟ್ಟು XYZ ಅನ್ನೋದು ಆಚೆ ಇರುತ್ತಲ್ಲ ಅಣ್ಣ, ಇವಾಗ ಏನದು ಈ ಒಂದು ಸನ್ನಿವೇಶಗಳು ಏನೇನಾಯಿತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಕೋಟ್ಯಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅವರು ಪ್ರೀತಿ ಅನ್ಸೋ ಏನು ಪ್ರೀತಿಸುವಂಥ ಮನ್ಸುಗಳು ಸಾವಿರ ಕೋಟಿಗಳಿದೆ, ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ. ಟ್ಯಾಟೂಗಳು ಹಾಕ್ಸ್ಕೊಂಡಿದ್ದಾರೆ, ಇದೇ ಮೇಲೆ ಹಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ, ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡಿಸ್ಕೊಂಡಿರ್ತಾರೆ, ಮತ್ತೊಂದು ಮಾಡಿಸ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಒಂದಷ್ಟು ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ, ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ. ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದೆ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು. ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ.
ಆಸ್ ಎ ಫ್ಯಾನ್ ಆಗಿ ಫೈನಲಿ ಇದು, ಆಸ್ ಎ ಫ್ಯಾನ್ ಆಗಿ ಸೊ ದರ್ಶನ್ ಅವರ ಫ್ಯಾನ್ಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೀವೇ ನೋಡ್ತಾ ಇರಲ್ಲ ಅಣ್ಣ, ಸ್ಟೇಷನ್ ಕರ್ಕೊಂಡು ಹೋಗಿದ್ದ ದಿನದಿಂದ ಹಿಡ್ದು ಜೈಲಿಗೆ ಕಳಿಸ್ಕೊಡೋ ದಿನ ಗಂಟ ಅವರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ದರು. ಮಳೆ ಬಂದರು ಬಿಸಿಲಿದ್ರು ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು. ಕೆಲವೊಬ್ರು ಮಾತಾಡಿದ್ರು ಹುಚ್ಚು ಅಭಿಮಾನ ಮತ್ತೊಂದು ಹಂಗೆ ಹಿಂಗೆ ಅಂತ ಎಲ್ಲ. ಅದು ಅಭಿಮಾನ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ. ಇವತ್ತು ಯಾರೋ ಒಂದು ಮೀಡಿಯಾ ಕೂತ್ಕೊಂಡು ನೋಡ್ತಿದ್ದೆ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ, ಇವ್ರಿಗೆ ಅದು ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾ ಇದ್ರು. ಅದು ರಿಯಲ್, ಅದು ಆ ಕಲ್ಟೇ ಅಲ್ಲಿ ನಿಂತಿರೋದು ಇವತ್ತು. ಎಲ್ರಿಗೂ ಎಲ್ಲ ಫ್ಯಾನ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಬೇಜಾರಾಗಿದ್ದರೆ ಸಾರಿ. ಮತ್ತು ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಡೆಯಿಂದ ತಪ್ಪಾಗೋಗಿದೆ. ಆ ದೇವರು ನಿಮ್ಗೆ ಇನ್ನೂ ಶಕ್ತಿ ಕೊಡಲಿ, ಇದನ್ನು ತಡ್ಕೊಳ್ಳಿ.